ಇವತ್ತಿನ ದಿವಸದ
ಕುಟುಂಬದ ಸದಸ್ಯರು ನಿಮ್ಮದೇ ನಿಮ್ಮೊಂದಿಗೆ ಇರ್ತಕ್ಕಂಥ ಈ ಐವ ಐವರು ಮಾತೆಯರಿಗೂ ಕೈ ಮುಗಿದು ಸ್ವಾಗತ ಬಯಸ್ತಾ, ಪ್ರಿಂಟ್ ಮಾಧ್ಯಮ ಹಾಗೂ ಟೆಲಿವಿಷನ್ ಮಾಧ್ಯಮದ ಮಿತ್ರರಿಗೆಲ್ಲರಿಗೂ ವಂದಿಸಿಕೊಳ್ಳುವಂತ
ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಔಪಚಾರಿಕವಾಗಿ ಮಾತಿನ ಮೂಲಕ ಸ್ವಾಗಿ ಮೊದಲೊಮ್ಮೆ ಸ್ವಾಗತ.
ಎಲ್ಲರ ಬಹುಶಃ ತಮಗೆ ತಮಗೆ ನಮ್ಮ ಗುಂಪಿನ ಸದಸ್ಯ ಆದಂತ ಇವತ್ತು ಈ ಜಿಲ್ಲೆಯನ್ನ ಜಿಲ್ಲಾ ಪಂಚಾಯತ್ ಅಂತ ಕರೀತಾ ಇದ್ದೇನೆ.
ವೇದಿಕೆಗೆ ಬರಬೇಕು ಅಂತ ಹೇಳಿ ವಿನಯಪೂರ್ವಕವಾಗಿ ವಿನಂತಿಸ್ತಾ ಇದ್ದೇನೆ. ನಮ್ಮ ನವೋದಯ ಗುಂಪುಗಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಅಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು, ಜ್ಞಾನ ಜ್ಯೋತಿಯ ಸಂಕೇತವಾದಂತಹ ದಿವ್ಯ ಜ್ಯೋತಿಯನ್ನ ಬೆಳಗಿಸುವುದರೊಂದಿಗೆ ಆಗ್ತಾ ಇದ್ದಾರೆ. ಶ್ರೀಮತಿ ಪೌಸ್ತೀನ್, ಶ್ರೀಮತಿ ಅಮ್ಮಣಿ, ಶ್ರೀಮತಿ ಶರೀಫಾ, ಶ್ರೀಮತಿ ಗೀತಾ, ಶ್ರೀಮತಿ ರೋಹಿಣಿ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ನಮ್ಮ ಅಭಿಮಾನದ ಗೌರವದ ಎಲ್ಲ ಅತಿಥಿಗಳು ಸೇರಿಕೊಂಡು ಈ ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇದ್ದಾರೆ. ನಿಮ್ಮ ಕೈ ಚಪ್ಪಾಳ್ತಾ ಇದ್ದೇನೆ. ಮೂಲಕ ಹುಟ್ಟಿಕೊಂಡಿರುವ ನವೋದಯ ನಾಲ್ಕನೇ ಸಲದ ಸಮವಸ್ತ್ರ ವಿತರಣಾ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಕರೆದಿರುವ ಸಮವಸ್ತ್ರವನ್ನು ವಿತರಿಸಿ ಮತ್ತೆ ನಿಮ್ಮ ಸ್ವಸ್ಥಾನವನ್ನು ಸೇರಿಕೊಳ್ಳಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಉಡುಪಿ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಸ್ವಸಹಾಯ ಸಂಘ ಕೆಮ್ಮಣ್ಣು ದಯವಿಟ್ಟು ಕೇಳ್ಕೊಳ್ತಾ ಇದ್ದೇನೆ. ಅಧ್ಯಕ್ಷರು ಕಾರ್ಯದರ್ಶಿಗಳು ಬಂದರೆ ಸಾಕು, ದಯವಿಟ್ಟು. ಎಡ ಮೂರು ಶ್ರೀ ದುರ್ಗಾ ನವೋದಯ
ಎದುರು ಉಂಟು ತೂದು ಕೆಲಸ ಮಾಡ್ತಾರೆ. ಏನಾಡ್ಲ ಎಂಕಲ್ಲ ದೇವಿ ಮಹಾತ್ಮೆ ಆಟ ತೂತರಂದಾಡ ದುಂಬು ಎಂಕುಲು ಚೆಲ್ಲಿಪ್ಪನಾಗ ದೇವಿ ಮಹಾತ್ಮೆ ಮೂಜಿ ಮೂಜಿ ದಿನಟ ಆಟ ಒಂದು ಈತ ಒಂಜೇ ದಿನಟ ಸಾಧ್ಯ ಮೂಜೇ ಗಂಟೆಗೆ ಆಟ ಆಪುಂಡು. ಆ ಮೂಜಿನದ ಆಟ ದೇವಿ ಮಹಾಶಕ್ತಿ. ದೇವಿ ಒಂಜಿ ಪೊಂಜವು ಶಕ್ತಿದ ರೂಪ. ಆ ಪೊಂಜವ ಶಕ್ತಿ ಪೊರ್ಣಂದಾಂಡ ಇಡೀ ಸಮಾಜದ ಬದಲಾವಣೆ ಸಾಧ್ಯ ಉಂಟು ಅಂದ್ಕೊಂಡು ಪುರಾಣ ಪಂಟು ಭಾರತೀಯ.
ಹೋದವರಲ್ಲಿ ವಿಶೇಷವಾಗಿ ಮುಂಬೈಯಿಂದ ಕರ್ನಾಟಕ ಕರೆಯನ್ನ ಕೊಡ್ತಾ ಇದೆ. ಅವರು.
ಬಂದ ನಿಗಲ್ಪು ನೋಡೋಣ. ಇನ್ನು ಎಲ್ಲ ಉದ್ಘಾಟನೆ ಮಲ್ಪರ ವಾ ಮಂತ್ರಿನ ಬರ್ಪುಜು ವಾ ಜನಪ್ರತಿನಿಧಿನ ಲೆಪ್ಪು ಜನರು ನಿಗಲ ಕೈಟ ತುಡರ್ ಬತ್ತಾದ ನಿಗಲ ಬಾ ಜೀವನವನ್ನು ನಿಗಲೇ ಬೆಳಗ್ಗೆ ಸಾವಡವನ್ನ ಒಂಜಿ ಅರ್ಥ ನಿಗಲೇ ಕೆಲಸ ನಿಗಲ್ ಕ್ರಮ ತಂದಿದೆ. ಇನಿ.